ಎಲ್ಲರಿಗೂ ನಮಸ್ತೆ. ನನ್ನ ಕತೆ ನಿಮ್ಮ ಜೊತೆ ಇಂತಿ ನಿಮ್ಮ ತೀರ್ಥ ಶಿವು ಎನ್ನುವ ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಸ್ವಾಗತಗಳು. ಯಾರ್ಯಾರು ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆ ಕೇಳಿ. ಅದೆಷ್ಟು ಹಠ ಮಾಡ್ತೀಯ ಹೆಂಡತಿ, ನಾನು ಕ್ಷಮೆ ಕೇಳುವವರೆಗೂ ಊಟ ಮಾಡಲ್ಲ ಎನ್ನುವ ಹಠ ಅಲ್ವಾ? ನೀನು ಯಾವಾಗಲೂ ಹೀಗೇನಾ ಅಥವಾ ನನ್ನೊಂದಿಗೆ ಮಾತ್ರ ಹೀಗೇನಾ ಎನ್ನುತ್ತಲೇ ತುತ್ತು ಕೊಡುವ ಶೌರ್ಯನಿಗೆ ಸ್ವಾಭಿಮಾನದ ಪ್ರಶ್ನೆ ಬಂದರೆ ಎಲ್ಲರ ಎದುರು ನಾನು ಹೀಗೆಯೇ ಹಸಿದುಕೊಂಡು ಇದ್ದು ಬಿಡ್ತೀನಿ, ಆದರೆ ನನ್ನ ಸ್ವಾಭಿಮಾನ ಮತ್ತು ಆತ್ಮಾಭಿಮಾನವನ್ನು ಬಿಡಲಾರೆ ನಾನು ಎಂದುತ್ತರಿಸಿ ಬಾಯಿ ತೆರೆಯುವ ಐಕ್ಯ ಮೊದಮೊದಲು ಊಟ ಬೇಡವೆಂದರೂ ಬಳಿಕ ಪಲ್ಯ ತಿನ್ನಿಸು, ಉಪ್ಪಿನಕಾಯಿ ಕೊಡು ಎಂದೆಲ್ಲ ಕೇಳುತ್ತಲೇ, ಹೋ ಕೇಡಿ, ನನ್ನ ಕಾಲಿಗೆ ತಾನೇ ಪೆಟ್ಟು ಬಿದ್ದಿರೋದು, ಕೈ ಚೆನ್ನಾಗೇ ಇದೆಯಲ್ಲ, ತಟ್ಟೆ ಕೊಡು ನಾನೇ ತಿಂತೀನಿ ಎನ್ನಲು, ಪರವಾಗಿಲ್ಲ ಇನ್ನೊಂದು ನಾಲ್ಕು ತುತ್ತಿದೆ ತಿಂದು ಬಿಡು ಎನ್ನುತ್ತಾ ತಾನೇ ಊಟ ಮಾಡಿಸುತ್ತಾನೆ ಶೌರ್ಯ. ಪೂರ್ತಿ ಊಟ ಮಾಡಿಸಿ ನೀರು ಕುಡಿಸಿದವನು ಅವಳೆದುರು ಮಾತ್ರೆ ಹಿಡಿಯಲು ಯಾವುದೇ ತಕರಾರು ಮಾಡದೆ ಮಾತ್ರೆ ಕುಡಿದ ಐಕ್ಯ ತನ್ನ ಒದ್ದೆ ಕೂದಲನ್ನು ಒರೆಸಿಕೊಳ್ಳುವಾಗ ಹೇರ್ ಡ್ರೈಯರ್ ತಂದ ಶೌರ್ಯ ಟವಲ್ನಲ್ಲಿ ಒರೆಸುತ್ತಾ ಒಣಗಿಸುವುದು ತಡವಾಗುತ್ತೆ ಹೆಂಡತಿ ಬಿಡು ಎನ್ನುತ್ತಾ ಹೇರ್ ಡ್ರೈಯರ್ನಿಂದ ಅವಳ ಕೂದಲನ್ನು ಒಣಗಿಸುವಾಗ ಅವನನ್ನೇ ದುರು ದುರು ನೋಡುತ್ತಾಳೆ ಐಕ್ಯ. ಅದೇನು ಅಂತ ಬಾಯಿ ಬಿಟ್ಟು ಹೇಳು ಹೆಂಡತಿ, ಯಾಕೆ ಈ ರೀತಿ ಹೊಡೆಯುವರ ಹಾಗೆ ನೋಡ್ತಾ ಇದೀಯಾ? ಹೋಗಲಿ, ನೀನ್ಯಾಕೆ ಆಗಿನಿಂದ ನನ್ನ ಮೇಲೆ ಇಷ್ಟು ಕೋಪ ಮಾಡ್ಕೊಂಡಿದ್ದೀಯಾ ಎನ್ನುತ್ತಲೇ ಕೆಲಸ ಮಾಡುತ್ತಿದ್ದವನ ಕೈಯನ್ನು ಗಿಲ್ಲುವ ಐಕ್ಯ, ಅಯ್ಯೋ ಪಾಪದ ಮಗು ನೀನು, ನಿಂಗೇನು ಗೊತ್ತೇ ಇಲ್ಲ ಅಲ್ವಾ? ಎಷ್ಟು ಚೆನ್ನಾಗಿ ಕೇಳ್ತಾ ಇದೆಯಾ ನೋಡು, ನಾನು ಯಾಕೆ ಕೋಪ ಮಾಡಿಕೊಂಡಿದ್ದೀನಿ ಎನ್ನುವುದೇ ನಿನಗೆ ಗೊತ್ತಿಲ್ವಾ ಸೈಕೋ? ನಾನು ಯಾವ ತಪ್ಪು ಮಾಡಿದ್ದೆ ಅಂತ ನನ್ನನ್ನು ನಡು ರಸ್ತೆಯಲ್ಲಿ ಬಿಟ್ಟು ಬಂದೆ ಹೇಳು? ನನ್ನನ್ನು ನನ್ನ ಮನೆಗೆ ಕಳುಹಿಸು, ಅಲ್ಲಿ ನನ್ನಮ್ಮ ನನ್ನನ್ನು ನೋಡಿಕೊಳ್ತಾರೆ ಎಂದರೂ ಬಿಡದವನು ನಿನ್ನನ್ನು ನೋಡಿಕೊಳ್ಳಲು ನಾನಿದ್ದೀನಿ ಎಂದು ಹಠ ಮಾಡಿ ಕರೆದುಕೊಂಡು ಬಂದ್ಯಲ್ಲ, ಹಾಗೆ ಬಂದು ಅರ್ಧ ದಾರಿಯಲ್ಲಿ ಇಳಿಸಿ ಹೋಗ್ತೀಯಾ ಅಂದರೆ ನಿನ್ನ ಮನುಷ್ಯತ್ವದ ಮಟ್ಟ ಎಷ್ಟಿದೆ ಎಂದು ಇದರಲ್ಲೇ ತಿಳಿಯುತ್ತದೆ. ನನ್ನ ಕೈಲಿ ಪರ್ಸಿಲ್ಲ, ದುಡ್ಡು ಫೋನು ಏನೂ ಇಲ್ಲ, ಸಾಲದಕ್ಕೆ ಕಾಲಿಗೆ ಪೆಟ್ಟಾಗಿದೆ, ನಡೆಯಲು ಕಷ್ಟಪಡ್ತಾ ಇದ್ದೀನಿ ಎನ್ನುವುದು ಎಲ್ಲವೂ ನಿನಗೆ ಗೊತ್ತಿತ್ತು. ಗೊತ್ತಿದ್ರೂ ಬೇಕು ಅಂತ ಆ ರೀತಿ ಬಿಟ್ಟು ಬಂದೆ ಅಲ್ವಾ? ಮತ್ತ್ಯಾಕೆ ನನ್ನನ್ನು ಕರ್ಕೊಂಡು ಬಂದಿದ್ದು? ಅಲ್ಲಿಯೇ ಬಿಡಬೇಕಿತ್ತು, ನಾನು ಯಾವುದಾದ್ರೂ ಆಟೋ ಮಾಡಿಕೊಂಡು ಹೋಗ್ತಾ ಇದ್ದೆ ಎಂದು ಐಕ್ಯ ಜೋರು ಮಾಡುವಾಗ, ನೋಡೆ ಹೆಂಡತಿ, ನಾನು ಯಾಕೆ ಹಾಗೆ ಮಾಡಿದೆ ಎನ್ನುವುದನ್ನು ಈಗಾಗಲೇ ಹೇಳಿದ್ದೀನಿ. ನೀನು ಶ್ರಮ್ ಜೊತೆ ಯಾಕೆ ಮಾತಾಡಿದ್ದು? ಅವನೇನು ಮೂಳೆ ಡಾಕ್ಟರಾ ನಿನ್ನ ಹತ್ರ ಬಂದು ಮಾತಾಡ್ತಾ ಇದ್ನಲ್ಲ? ಸಾಲದಕ್ಕೆ ಅವನ್ಯಾಕೆ ನಿನ್ನ ಕೈ ಹಿಡಿಯಬೇಕಿತ್ತು ಹೇಳು ಎಂದು ಶೌರ್ಯ ಕೂಡ ಜೋರು ಮಾಡಿ ಅವಳ ಗುಂಗುರು ಕೂದಲಿಗೆ ಬಾಚಣಿಗೆ ತಾಕಿಸುವಾಗ, ಶ್ರಮ್ ಎನ್ನುವ ಡಾಕ್ಟರ್ ಜೊತೆ ಮಾತನಾಡಿದ್ದು ಅಷ್ಟೇ ತಾನೇ, ಬೇರೆ ಏನಾದರೂ ಮಾಡಿದ್ದನ್ನು ನೀನು ನೋಡಿದ್ಯಾ? ಅಲ್ಲಿ ನಮ್ಮಿಬ್ಬರ ಹೊರತಾಗಿ ಮತ್ತೊಬ್ಬ ಡಾಕ್ಟರ್ ಕೂಡ ಇರಲಿಲ್ವಾ? ಅವರಾಗೆ ಮಾತನಾಡಿಸಿದ್ದಕ್ಕೆ ನಾನು ಮಾತಾಡಿದ್ದು. ನೀನು ಕಾರಲ್ಲಿ ಅವನಾಗೆ ನಿನ್ನನ್ನು ಹುಡುಕಿಕೊಂಡು ಬಂದ್ನಾ?
ಅಥವಾ ನೀನೇ ಅವನನ್ನು ಕರೆಸಿಕೊಂಡ್ಯಾ ಅಂತ ಕೇಳಿದೆಯಲ್ಲ, ಅದು ಎಷ್ಟು ಕೆಟ್ಟ ಮಾತು ಅನ್ನೋದು ನಿನಗೆ ಗೊತ್ತಾ? ನಾನಾಗಿ ನಾನೇ ಅವರನ್ನು ಕರೆಸಿಕೊಳ್ಳಲು ನಾನೇನು ನಿನ್ನ ಥರ ದೊಡ್ಡ ಮೆಂಟಲ್ ಅಲ್ಲ. ನಿನ್ನ ಕಾರನ್ನು ಆವರಣದಲ್ಲಿ ಕಂಡ ಡಾಕ್ಟರ್ ಶ್ರಮ್ ನಿನ್ನನ್ನು ಮಾತನಾಡಿಸಲು ಬರುವಾಗಲೇ ನನ್ನನ್ನು ನೋಡಿ ಬಂದಿದ್ದು. ಅವರು ಏನಾಯಿತು ಹೇಗಾಯಿತು ಎನ್ನುವಾಗ ಇರುವ ವಿಚಾರವನ್ನು ಹೇಳಿದೆ. ಹಾಗೆ ಮಾತನಾಡುತ್ತಲೇ ನಕ್ಕರೆ ಅದರಲ್ಲಿ ತಪ್ಪೇನು ಹೇಳು? ನಗುತ್ತಾ ಮಾತನಾಡಿದ್ದು ಕೂಡ ತಪ್ಪು ಎನ್ನುವ ದೊಡ್ಡ ಸೈಕೋ ಜೊತೆ ನನ್ನ ಮದುವೆ ಆಗಿದೆ ಎನ್ನುವುದೇ ಗೊತ್ತಿರಲಿಲ್ಲ ನನಗೆ. ಇಷ್ಟೆಲ್ಲ ಕೆಟ್ಟದಾಗಿ ಮಾತಾಡಿ ತಪ್ಪು ತಿಳಿದುಕೊಂಡವನು ನೀನು, ಆದರೆ ನನಗೆ ಶಿಕ್ಷೆ ಕೊಡ್ತೀಯ? ಹಾಗೆ ಬಿಟ್ಟು ಬಂದವನು ಸೀದಾ ಹೋಗಬೇಕಿತ್ತು, ಮತ್ತ್ಯಾಕೆ ನನ್ನನ್ನು ಹುಡುಕಿಕೊಂಡು ಬಂದೆ? ಈ ರೀತಿಯ ನಾಟಕದ ಕಾಳಜಿ ಬೇರೆ ಕೇಡು. ಇದನ್ನೆಲ್ಲ ಮಾಡಿಕೊಳ್ಳಲು ನನ್ನ ಕೈ ಚೆನ್ನಾಗೇ ಇದೆ ಬಿಡು ಎಂದವಳು ಅವನ ಕೈಯಿಂದ ಬಾಚಣಿಗೆ ಕಿತ್ತು ದೂರಕ್ಕೆ ಎಸೆದರೆ ಅವನು, ನಿನ್ನನ್ನು ಮಾತನಾಡಿಸಲು ಬಂದಾಗ ನೀನೇ ಅವನೊಂದಿಗೆ ಮಾತಾಡಬಾರ್ದಿತ್ತು, ಅವನು ಕೈ ಹಿಡಿದಾಗ ಕೈ ಸರಿಸಬೇಕಿತ್ತು, ಅವನು ಭುಜ ಮುಟ್ಟುವಾಗ ಅವನಿಂದ ದೂರ ಹೋಗಬೇಕಿತ್ತು, ನೀನು ಅದ್ಯಾವುದನ್ನು ಮಾಡಲಿಲ್ವಲ್ಲ, ಅದಕ್ಕೆ ನನಗೆ ಕೋಪ ಬಂದಿದ್ದು ಎನ್ನುತ್ತಾ ಮತ್ತೆ ಬಾಚಣಿಗೆ ತರುವ ಶೌರ್ಯ ತನಗೆ ತೋಚಿದಂತೆ ಅವಳ ತಲೆ ಬಾಚಿ ಕ್ಲಿಪ್ ಹಾಕಿ, ಈಗ ಮಲಗಿ ರೆಸ್ಟ್ ಮಾಡು ಎಂದರೆ, ಹೋಗೋಲೆ ರೆಸ್ಟ್ ಅಂತೆ ರೆಸ್ಟ್, ನಾನು ಸತ್ತ ಮೇಲೇ ನನಗೆ ರೆಸ್ಟ್ ಸಿಗೋದು, ನಿನ್ನಿಂದ ಮುಕ್ತಿ ಸಿಕ್ಕಾಗಲೇ ನನ್ನ ಜೀವನಕ್ಕೆ ರೆಸ್ಟ್ ಸಿಗುವುದು. ಬೆನ್ನಿಗೆ ಬಿದ್ದ ಬೇತಾಳದ ಹಾಗೆ ನನ್ನ ಜೀವನಕ್ಕೆ ಬಂದಿದ್ದೀಯ, ನಾನು ಏನು ಮಾಡಿದರೂ ನಿನಗೆ ತಪ್ಪಾಗೆ ಕಾಣುತ್ತೆ ಅಲ್ವಾ? ನಾನು ಮೇಲೇಳಲು ಹೋದಾಗ ನನಗೆ ಸಪೋರ್ಟ್ ಕೊಡುವ ಸಲುವಾಗಿ ಅವರು ಕೈ ಹಿಡಿದದ್ದು, ಹಾಗೆ ಎಡವಿದಾಗ ಅವರು ಭುಜ ಮುಟ್ಟಿದರೆ ಅದು ನನ್ನ ತಪ್ಪಾ? ಅದಕ್ಕೋಸ್ಕರ ಎಷ್ಟು ಕೆಟ್ಟದಾಗಿ ಮಾತಾಡ್ತಾ ಇದೀಯಾ ನೋಡು ಎಂದು ಕೋಪದಲ್ಲಿ ಹೇಳುವ ಐಕ್ಯ ನನ್ನ ಮುಂದೆ ಬಾ ಎಂದು ಶೌರ್ಯನನ್ನು ಕರೆಯುತ್ತಾಳೆ. ಯಾಕೆ ಎನ್ನುತ್ತಲೇ ಅವಳೆದುರು ಹೋಗುವ ಶೌರ್ಯನನ್ನು ಕೈ ಸನ್ನೆಯಲ್ಲಿಯೇ ಬಗ್ಗು ಎನ್ನುತ್ತಾಳೆ ಐಕ್ಯ. ಯಾಕೆಂದರೆ ಅವಳಿಗೆ ಅವನ ಸಮಕ್ಕೆ ಮೇಲೆದ್ದು ನಿಲ್ಲಲು ಆಗುವುದಿಲ್ವಲ್ಲ. ಅದನ್ನರಿತ ಶೌರ್ಯ ಬೆಡ್ ಮೇಲೆ ಅವಳ ಪಕ್ಕವೇ ಕುಳಿತು, ಅದೇನು ಹೇಳೇ ಹೆಂಡ್ತಿ ಎಂದರೆ, ನೋಡೋ ಕೇಡಿ, ಹುಟ್ಟು ಸೈಕೋ, ಒಂದು ಮಾತನ್ನು ತಲೆಯಲ್ಲಿ ತುಂಬಿಕೊಂಡು ಬಿಡು, ನನಗೆ ನೀನು ಅಂದರೆ ಇಷ್ಟವಿಲ್ಲ. ಈ ಜನ್ಮಪೂರ್ತಿ ನಾನು ದ್ವೇಷಿಸುವ ಏಕೈಕ ವ್ಯಕ್ತಿ ಅಂದರೆ ಅದು ನೀನೇ. ನನ್ನ ಪರಿಸ್ಥಿತಿಗೆ ಕಟ್ಟು ಬಿದ್ದು ನಿನ್ನನ್ನು ಮದುವೆ ಆಗಿದ್ದೀನಿ ಅಷ್ಟೇ. ನೀನೇ ಮಾಡಿದ ಅಗ್ರಿಮೆಂಟ್ ಮುಗಿಯುವವರೆಗೂ ನಿನ್ನ ಹೆಂಡತಿಯಾಗಿಯೇ ಇರ್ತೀನಿ. ನನ್ನಿಂದ ನಿನಗೆ ದಾಂಪತ್ಯ ಸುಖ ಸಿಗದೆ ಹೋದರೂ ನಮ್ಮಿಬ್ಬರ ನಡುವಿನ ಮದುವೆ ಎನ್ನುವ ಸಂಬಂಧಕ್ಕೆ ನಾನು ಅಪಚಾರ ಮಾಡುವುದಿಲ್ಲ. ಕೊರಳಿನಲ್ಲಿ ನಿನ್ನ ಹೆಸರಿನ ತಾಳಿ, ಹಣೆಯಲ್ಲಿ ನಿನ್ನ ಹೆಸರಿನ ಸಿಂಧೂರ ಇರುವವರೆಗೂ ನಾನು ನಿನಗೆ ನಿಯತ್ತಾಗಿಯೇ ಇರ್ತೀನಿ. ಯಾವಾಗ ನೀನು ಕಟ್ಟಿದ ತಾಳಿಗೆ ಕೊರಳನ್ನು ನೀಡಿದೆನೋ ಆಗಲೇ ಡಾಕ್ಟರ್ ಶ್ರಮ್ ಮೇಲಿನ ಪ್ರೀತಿಗೆ ಎಳ್ಳು ನೀರು ಬಿಟ್ಟಿದ್ದೀನಿ. ಆ ವ್ಯಕ್ತಿ ನನಗೋಸ್ಕರ ಕಾಯುವುದು ಬೇಕಿಲ್ಲ ಎಂದು ಅವರಿಗೂ ನೇರವಾಗಿ ಹೇಳಿದ್ದೀನಿ. ಈ ಮಾತುಗಳನ್ನು ನಿನ್ನ ತಲೆಯಲ್ಲಿ ತುಂಬಿಕೊಂಡು ಬಿಡು. ಬರೀ ಡಾಕ್ಟರ್ ಶ್ರಮ್ ಮಾತ್ರವೇ ಅಲ್ಲ, ನೀನು ನನ್ನ ಗಂಡನಾಗಿರುವವರೆಗೂ ಮತ್ತೊಬ್ಬ ಗಂಡಸಿನ ಕಡೆ ತಿರುಗಿ ನೋಡುವ ಹೆಣ್ಣಲ್ಲ ಈ ಐಕ್ಯ. ಇಷ್ಟವೋ ಕಷ್ಟವೋ ಮದುವೆ ಆಗಿದ್ದೀನಿ. ನಮ್ಮ ಮದುವೆ ರದ್ದಾಗುವವರೆಗೂ ಅದಕ್ಕೆ ನಿಯತ್ತಾಗಿ ಬದ್ಧಳಾಗಿರ್ತೀನಿ ನಾನು.
ಹಣದಲ್ಲಿ ನಾವು ಬಡವರೇ ಇರಬಹುದು ಶೌರ್ಯ, ಆದರೆ ಸಂಸ್ಕಾರದ ವಿಷಯದಲ್ಲಿ ನಮ್ಮಲ್ಲಿ ಬಡತನವಿಲ್ಲ. ಜಾತಿ, ಧರ್ಮ, ಭಾಷೆ ಯಾವುದೇ ಇರಬಹುದು, ಆದರೂ ನಾನು ನನ್ನ ಸಂಸ್ಕಾರವನ್ನು ಮರೆಯುವುದಿಲ್ಲ. ನಿನ್ನ ಹೆಂಡತಿಯಾಗಿದ್ದುಕೊಂಡು ಮತ್ತೊಬ್ಬ ಗಂಡಸಿನೊಂದಿಗೆ ಪ್ರೀತಿ ಪ್ರೇಮ ಎಂದು ಅಡ್ಡದಾರಿ ಹಿಡಿಯುವ ಕೆಟ್ಟ ಹೆಣ್ಣಲ್ಲ ಈ ಐಕ್ಯ. ಇದೇ ಕೊನೆ, ಮತ್ತೊಮ್ಮೆ ಇದೇ ರೀತಿಯ ವಿಷಯಕ್ಕೆ ನೀನು ಸೈಕೋ ನಾಟಕವಾಡಿದರೆ ನಾನಂತೂ ಸುಮ್ಮನಿರುವುದಿಲ್ಲ ಎಂದು ಖಡಕ್ಕಾಗಿ ಎಚ್ಚರಿಕೆ ಕೊಡುತ್ತಾಳೆ ಐಕ್ಯ. ಅವಳು ಮಾತನಾಡುವವರೆಗೂ ಅವಳನ್ನೇ ನೋಡುತ್ತಿದ್ದ ಶೌರ್ಯ ಅವಳು ಮಾತೆಲ್ಲ ಮುಗಿಸಿದ ನಂತರ, ನಿನ್ನ ಭಾಷಣ ಮುಗಿದರೆ ನೀನು ಮಲಗಬಹುದು, ನನಗೆ ಕೆಲಸವಿದೆ, ಆಫೀಸಿಗೆ ಹೋಗ್ತಾ ಇದ್ದೀನಿ, ಹಾಗೆ ರಾಣಿರಂಗನಿಗೆ ನಿನ್ನೊಂದಿಗೆ ಇರಲು ಹೇಳ್ತೀನಿ ಎನ್ನುತ್ತಾ ಆಫೀಸಿಗೆ ರೆಡಿಯಾಗುತ್ತಾನೆ. ಅವಳು ಕುಳಿತುಕೊಂಡು ಅವನನ್ನೇ ನೋಡುವಾಗ, ಯಾಕೆ ಹೆಂಡ್ತಿ ಹೀಗೆ ನೋಡ್ತಾ ಇದೆಯಾ, ಮಲಗು ಎನ್ನುತ್ತಾ ಅವನು ದೇಹಕ್ಕೆಲ್ಲ ಪರ್ಫ್ಯೂಮ್ ಸ್ಪ್ರೇ ಮಾಡಿಕೊಳ್ಳುತ್ತಾನೆ. ನೀನು ಬರೀ ಸೈಕೋ ಕೇಡಿಯಲ್ಲ, ಹುಟ್ಟು ಕೊಳಕ ಗೊಜ್ಜೆ. ನೀನು ಕೂಡ ಮಳೆಯಲ್ಲಿ ಒದ್ದೆಯಾಗಿ ಬಂದಿದ್ದೀಯ ತಾನೇ? ನಿನ್ನ ಮನೆಯಲ್ಲಿ ನೀರಿಗೂ ಯಾವ ತೊಂದರೆಯೂ ಇಲ್ಲ ಅಂದಮೇಲೆ ಸ್ನಾನ ಮಾಡಲು ನಿನಗೇನು ಕಷ್ಟ? ಅದರ ಬದಲು ಈ ರೀತಿ ಪರ್ಫ್ಯೂಮ್ ಸುರಿದುಕೊಂಡು ಹೋಗ್ತಾ ಇದೆಯಲ್ಲ ಎಂದು ಮುಖ ಕಿವುಚಿದ ಐಕ್ಯ ಮೇಲೇಳಲು ನೋಡುವಾಗ ಅವಳಿಗೆ ತನ್ನ ಕೈ ನೀಡುವ ಶೌರ್ಯ, ಎಲ್ಲಿಗೆ ಹೋಗಬೇಕೆ ಹೆಂಡ್ತಿ, ಬಾಯ್ಬಿಟ್ಟು ಹೇಳಿದರೆ ಆಗಲ್ವಾ ಎನ್ನುತ್ತಲೇ ಅವಳು ಕೈ ತೋರಿದ ಬಾತ್ರೂಮ್ವರೆಗೂ ಎತ್ತಿಕೊಂಡು ಹೋದವನು, ನನಗೆ ಸ್ನಾನವೆಂದರೆ ಅಲರ್ಜಿ ಹೆಂಡ್ತಿ, ಅದಕ್ಕೆ ಸ್ನಾನದಿಂದ ದೂರವೇ ಇರ್ತೀನಿ ಎಂದು ನಗಲು, ನನಗೆ ನೀನು ಅಂದರೆ ಅಲರ್ಜಿ, ಆದರೆ ನಿನ್ನಿಂದ ದೂರ ಇರಲು ಆಗುತ್ತಿಲ್ವಲ್ಲ ಎನ್ನುತ್ತಲೇ ಅವನ ಮುಖದ ಮೇಲೆ ಬಾಗಿಲು ಹಾಕುತ್ತಾಳೆ ಐಕ್ಯ. ಅವಳು ಬಾಗಿಲು ತೆರೆಯುವವರೆಗೂ ಅಲ್ಲಿಯೇ ಕಾದಿದ್ದವನು ಅವಳು ಬಂದ ನಂತರ ಮತ್ತೆ ಅವಳನ್ನು ಬೆಡ್ ಮೇಲೆ ಮಲಗಿಸಿ ಮೈಪೂರ್ತಿ ಬೆಡ್ಶೀಟ್ ಹೊದಿಸಿ, ಕಾಲು ನೋವಿದೆ, ಮಳೆಯಲ್ಲಿ ಬೇರೆ ನೆಂದಿದ್ದೀಯಾ, ಹಾಗಾಗಿ ಚೆನ್ನಾಗಿ ರೆಸ್ಟ್ ಮಾಡು. ನಾನಿನ್ನು ರಾತ್ರಿಗೆ ಬರೋದು, ಬರುವ ಮೊದಲು ನಿನಗೆ ಕಾಲ್ ಮಾಡ್ತೀನಿ, ಏನಾದರೂ ಬೇಕಿದ್ರೆ ಹೇಳು ಎನ್ನುತ್ತಲೇ ಅವಳ ಕಾಲಿನ ಕೆಳಗೆ ದಿಂಬನ್ನಿಟ್ಟು ಹೊರಡುವ ಶೌರ್ಯನನ್ನು ತಡೆಯುವಂತೆ, ಶೌರ್ಯ, ನಾನು ಅಮ್ಮನ ಮನೆಗೆ ಹೋಗ್ಲಾ ಎಂದು ಮೆಲ್ಲಗೆ ಕೇಳುತ್ತಾಳೆ ಐಕ್ಯ. ಅದರ ಅಗತ್ಯವಿಲ್ಲ ಹೆಂಡ್ತಿ, ನಿನ್ನನ್ನು ನಾನೇ ನೋಡಿಕೊಳ್ತಾ ಇದ್ದೀನಿ ತಾನೇ, ಸುಮ್ಮನೆ ಮಲಗು ಎಂದು ಗದರಿದಂತೆ ನುಡಿದವನು ಬಾಗಿಲು ಎಳೆದುಕೊಂಡು ಅಲ್ಲಿಂದ ಹೋಗುತ್ತಾನೆ. ಸ್ವಲ್ಪ ಹೊತ್ತು ಫೋನ್ ಹಿಡಿದು ಕುಳಿತ ಐಕ್ಯ ಬಳಿಕ ಸಂದೇಶ್ಗೆ ಕರೆ ಮಾಡುತ್ತಾಳೆ. ಆದರೆ ಅವನಿನ್ನೂ ಕೋಪದ ಸೋಗಿನಿಂದ ಹೊರಗೆ ಬಂದಿರಲಿಲ್ಲ. ಹಾಗಾಗಿ ಇವಳ ಕರೆಯನ್ನು ಸ್ವೀಕರಿಸುವ ಮನಸ್ಸನ್ನೇ ಮಾಡಲಿಲ್ಲ. ಕೆಲಸದಲ್ಲಿರುವ ಸ್ವೀಟಿಗೆ ಕರೆ ಮಾಡಿ ತೊಂದರೆ ಕೊಡೋದು ಬೇಡ ಎಂದುಕೊಂಡವಳು ತನ್ನ ಅಚ್ಚ ಅಮ್ಮನಿಗೂ ಹೇಳಲಿಲ್ಲ. ಸುಮ್ಮನೆ ಅವರು ನೊಂದುಕೊಳ್ಳೋದು ಬೇಡ ಎನ್ನುವ ಆಲೋಚನೆಯಲ್ಲಿ ಸ್ವಲ್ಪ ಹೊತ್ತು ಫೋನ್ ಹಿಡಿದು ಕುಳಿತವಳು ನಂತರ ನಿಧಾನವಾಗಿ ನಿದ್ರೆಗೆ ಜಾರುತ್ತಾಳೆ. ತನ್ನ ಹಣೆ ಮೇಲಿನ ಕೂದಲನ್ನು ಸರಿಸುತ್ತಿರುವ ಅನುಭವಕ್ಕೆ ನಿದ್ರೆಯಲ್ಲಿಯೇ, ಸುಮ್ಮನೆ ತೊಂದರೆ ಕೊಡಬೇಡ ಶೌರ್ಯ, ಇನ್ನು ಸ್ವಲ್ಪ ಹೊತ್ತು ಮಲಗಬೇಕು ಎನ್ನುವ ಐಕ್ಯ ಯಾವಾಗ ಆ ಕೈಗಳು ತನ್ನ ಕೆನ್ನೆಯವರೆಗೂ ವ್ಯಾಪಿಸಿತೋ ತಕ್ಷಣ ಕಣ್ಣು ಬಿಡುತ್ತಾಳೆ. ಆದರೆ ಅಲ್ಲಿ ಇದ್ದದ್ದು ಶೌರ್ಯನಲ್ಲ, ಶ್ರಮ್.
ತಕ್ಷಣ ಎದ್ದು ಕೂರುವ ಪ್ರಯತ್ನ ಮಾಡುವ ಐಕ್ಯಳನ್ನು ತಾನೇ ಕೂರಿಸುವ ಶ್ರಮ್, ಯಾಕೆ ಅಚ್ಚು ಈ ರೀತಿ ಬೆದರಿದ್ದು ಎಂದಾಗ, ನೀವು ನಮ್ಮ ರೂಮಲ್ಲಿ ಎಂದು ಪ್ರಶ್ನಾರ್ಥಕವಾಗಿ ಕೇಳಿದ ಐಕ್ಯ, ನಿಮ್ಮನ್ನು ಇಲ್ಲಿ ನೋಡಿ ಆಶ್ಚರ್ಯವಾಯಿತು ಸರ್, ಅದಕ್ಕೆ ಬೆಚ್ಚಿದ್ದು ಅಷ್ಟೇ ಎನ್ನುತ್ತಾ ಮೈಪೂರ್ತಿ ಬೆಡ್ಶೀಟನ್ನು ಹೊದ್ದುಕೊಳ್ಳುತ್ತಾಳೆ. ಹಾಸ್ಪಿಟಲ್ನಿಂದ ಬೇಗ ಬಂದೆ, ಹಾಗೆ ನಿನ್ನನ್ನು ನೋಡಿ ಮಾತನಾಡಿಸೋಣ ಅಂದುಕೊಂಡೆ. ನಿನಗೆ ಜ್ವರ ಬಂದಿರಬಹುದು ಎನ್ನುವ ಆತಂಕದಲ್ಲಿ ಮುಟ್ಟಿ ನೋಡ್ತಾ ಇದ್ದೆ ಎಂದ ಶ್ರಮ್ನ ಮಾತಿಗೆ ಸುಮ್ಮನೆ ತುಟಿ ಬಿರಿದ ಐಕ್ಯ, ಅದು ಮಧ್ಯಾಹ್ನ ಶೌರ್ಯ ಹೋಗುವ ಮೊದಲು ಮಾತ್ರೆ ಕೊಟ್ಟು ಹೋಗಿದ್ರು, ಮಾತ್ರೆ ಕುಡಿದು ಮಲಗಿದವಳಿಗೆ ಎಚ್ಚರವೇ ಇಲ್ಲ ಎಂದಾಗ, ನೋಡಿದ್ಯಾ ಅಚ್ಚು, ನಿನಗೆ ಈ ರೀತಿಯಾಗಿದೆ, ಕಾಲಿಗೆ ಇಷ್ಟು ದೊಡ್ಡ ಪೆಟ್ಟು ಬಿದ್ದಿದೆ, ಆದರೂ ನಿನ್ನ ಕಡೆ ಗಮನವನ್ನೇ ಕೊಡದೆ ಅವನಷ್ಟಕ್ಕೆ ಅವನು ಆಫೀಸಿಗೆ ಹೋಗಿದ್ದಾನೆ. ಅಲ್ಲೇನು ಅವನು ಕೆಲಸ ಮಾಡಲು ಹೋಗಿದ್ದಾನೆ ಅಂದುಕೊಂಡಿದ್ಯಾ? ಮಾಡೆಲ್ಗಳ ಜೊತೆಯಲ್ಲಿ ಲಲ್ಲೆ ಹೊಡೆಯಲು ಹೋಗಿದ್ದಾನೆ ಅಷ್ಟೇ. ಅವನಿಗೆ ಮದುವೆಯಾದರೂ ಒಂದೇ, ಮದುವೆಯಾಗದೆ ಹೋದರೂ ಒಂದೇ, ಎರಡು ಲೆಕ್ಕಕ್ಕಿಲ್ಲ. ಒಟ್ಟಿನಲ್ಲಿ ಗರ್ಲ್ ಫ್ರೆಂಡ್ಸ್ಗಳ ಜೊತೆ ಜಾಲಿಯಾಗಿರಬೇಕು ಅನ್ನೋದಷ್ಟೇ ಅವನ ಕೆಲಸ ಎನ್ನುತ್ತಿದ್ದ ಶ್ರಮ್ಗೆ ಅಂಗೈನ ಅಡ್ಡ ಹಿಡಿಯುತ್ತಾಳೆ ಐಕ್ಯ. ಅವಳ ನಡೆಯನ್ನು ಅರ್ಥೈಸಿಕೊಳ್ಳದ ಶ್ರಮ್ ಮತ್ತೆ ಬಾಯಿ ತೆರೆಯಲು, ನೋಡಿ ಸರ್, ನಾನು ಈಗಾಗಲೇ ಶೌರ್ಯನ ಬಗ್ಗೆ ನಿಮ್ಮ ಬಾಯಿಂದ ಸಾಕಷ್ಟು ಋಣಾತ್ಮಕ ಮಾತುಗಳನ್ನೇ ಕೇಳಿದ್ದೀನಿ. ಮತ್ತೆ ಮತ್ತೆ ಅದೇ ರೀತಿಯ ಮಾತುಗಳನ್ನು ಕೇಳಲು ಸಿದ್ಧವಿಲ್ಲ. ಶೌರ್ಯ ಕೆಟ್ಟವರು ಎಂದು ಹೇಳುವ ನೀವು ಯಾವತ್ತಾದರೂ ಅವರು ಹೆಣ್ಣು ಮಕ್ಕಳ ಜೊತೆ ತಪ್ಪಾಗಿ ವರ್ತಿಸಿದ್ದನ್ನು ಕಣ್ಣಾರೆ ನೋಡಿದ್ದೀರಾ? ಅವರು ಆ್ಯಡ್ ಕಂಪನಿ ನಡೆಸುತ್ತಾರೆ, ಶೂಟಿಂಗ್ ಮಾಡ್ತಾರೆ ಅಂದ ಮೇಲೆ ಮಾಡೆಲ್ಗಳ, ಸಿನಿಮಾ ನಟನಟಿಯರ ಪರಿಚಯವಿರಲೇಬೇಕಲ್ಲ. ಹಾಗಾಗಿ ಅವರೊಂದಿಗೆ ಓಡಾಡಲೇಬೇಕು, ಒಡನಾಟವಿರಲೇಬೇಕು. ಅದರಿಂದ ನಿಮಗಾಗುವ ತೊಂದರೆಯಾದರೂ ಏನು? ಯಾವಾಗ ನೋಡಿದರೂ ಶೌರ್ಯನ ಬಗ್ಗೆ ಋಣಾತ್ಮಕವಾಗಿಯೇ ಹೇಳಲು ಬರಬೇಡಿ ಶ್ರಮ್ ಸರ್, ನನಗದು ಇಷ್ಟವಾಗುವುದಿಲ್ಲ. ಹಾಗೆ ಮತ್ತೊಂದು ವಿಚಾರ ಏನು ಗೊತ್ತಾ, ನೀವು ಮಾತ್ರವೇ ಶೌರ್ಯನ ಬಗ್ಗೆ ಯಾವಾಗಲೂ ಈ ರೀತಿ ಕೆಟ್ಟದಾಗಿ ಮಾತಾಡ್ತೀರಾ, ಅವರು ಸರಿ ಇಲ್ಲ ಅಂತೀರಾ. ಆದರೆ ಶೌರ್ಯ ಯಾವತ್ತೂ ನಿಮ್ಮ ಬಗ್ಗೆ ತಪ್ಪಾಗಿ ಮಾತನಾಡಿಲ್ಲ. ಅವರು ಯಾವಾಗಲೂ ನಿಮ್ಮನ್ನು ನನ್ನ ಬ್ರೋ ಎಂದು ಮಾತನಾಡುತ್ತಾರೆ. ಇದೆರಡು ನಿಮ್ಮಿಬ್ಬರ ನಡುವಿನ ದೊಡ್ಡ ವ್ಯತ್ಯಾಸ. ಇದನ್ನು ಇಷ್ಟು ದಿನದಲ್ಲಿ ನಾನು ಗಮನಿಸಿದ್ದೀನಿ. ಇವತ್ತೇ ಕೊನೆ, ಇನ್ಯಾವತ್ತೂ ನನ್ನ ಗಂಡನ ಬಗ್ಗೆ ತಪ್ಪಾಗಿ ಮಾತನಾಡಬೇಡಿ ಪ್ಲೀಸ್ ಎಂದು ಗಂಭೀರವಾಗಿಯೇ ಹೇಳುತ್ತಾಳೆ ಐಕ್ಯ. ನಾನು ನಿನ್ನ ಒಳ್ಳೆಯದಕ್ಕೆ ಹೇಳಲು ಬಂದಿದ್ದು ಅಚ್ಚು, ಅದರಿಂದ ನಿನಗೆ ಇಷ್ಟು ಕೋಪ ಬರಬಹುದು ಎಂದು ತಿಳಿದಿರಲಿಲ್ಲ ನನಗೆ. ನಾನೇನು ತಪ್ಪಾಗಿ ಹೇಳಲಿಲ್ಲ, ಇದ್ದಿದ್ದನ್ನೇ ಹೇಳಿದ್ದು ಎನ್ನುತ್ತಿದ್ದ ಶ್ರಮ್ಗೆ, ಇರಲಿ ಬಿಡಿ, ಶೌರ್ಯ ಕೆಟ್ಟವರು ಎಂದು ನೀವು ಹೇಳ್ತೀರಾ, ಅದೇ ಶೂಟಿಂಗ್ ಸೆಟ್ನಲ್ಲಿ ನೂರಾರು ಜನರಿಗೆ ಊಟ ಹಾಕುವ ದೇವರು ಶೌರ್ಯ ಎನ್ನುತ್ತಾರೆ ಅಲ್ಲಿನ ಜನಗಳು. ಅದರ ಅರ್ಥ ಏನು ಗೊತ್ತಾ? ಒಬ್ಬ ವ್ಯಕ್ತಿ ಒಬ್ಬರ ಜೀವನದಲ್ಲಿ ವಿಲನ್ ಆದರೆ ಮತ್ತೊಬ್ಬರ ಜೀವನಕ್ಕೆ ಹೀರೋ ಆಗಿರ್ತಾನೆ. ಅದೇ ರೀತಿ ಶೌರ್ಯ ನಿಮಗೆ ವಿಲನ್ ರೀತಿ ಕಾಣುತ್ತಿರಬಹುದು, ಬೇರೆಯವರಿಗೆ ಶೌರ್ಯ ಒಬ್ಬ ಹೀರೋ ಎಂದು ಮುಖದಪ್ಪ ಮಾಡುತ್ತಾಳೆ ಐಕ್ಯ.
ಹೋಗಲಿ ಬಿಡು ಅಚ್ಚು, ನಿನಗೆ ಶೌರ್ಯನ ಹೆಸರಿನ ಭ್ರಮೆ ಹಿಡಿದಿದೆ. ಆ ಭ್ರಮೆ ಕಳಚುವವರೆಗೂ ನೀನು ನನ್ನ ಮಾತನ್ನು ನಂಬುವುದಿಲ್ಲ ಅನಿಸುತ್ತೆ. ನಿನ್ನನ್ನು ಕೆಳಗಡೆ ಕರೆದುಕೊಂಡು ಹೋಗ್ಲಾ? ಕಾಫಿ ತಿಂಡಿ ಏನಾದರೂ ತೆಗೆದುಕೊಳ್ತೀಯಾ ಎನ್ನುವ ಶ್ರಮ್ನ ಮಾತು ಪೂರ್ತಿಯಾಗುವ ಮುನ್ನವೇ ಅದರ ಅಗತ್ಯವಿಲ್ಲ ಯಜಮಾನ್ರೇ, ನಾವೇ ಕಾಫಿ ತಿಂಡಿ ತಂದಿದ್ದೀವಿ ಎನ್ನುತ್ತಾ ಬರ್ತಾರೆ ರಂಗ ಮತ್ತು ರಾಣಿ. ಅವರಿಬ್ಬರು ಬಂದ ನಂತರ ಓಕೆ, ಟೇಕ್ ಕೇರ್ ಅಚ್ಚು ಎನ್ನುತ್ತಾ ಶ್ರಮ್ ಆಚೆಗೆ ಹೋದರೆ ಅವರಿಬ್ಬರಿಂದ ಕಾಫಿ ತಿಂಡಿ ಪಡೆಯುವ ಐಕ್ಯ, ರಾಣಿಯಕ್ಕ ನನ್ನನ್ನು ಅಲ್ಲಿ ಬಾಲ್ಕನಿ ಹತ್ತಿರ ಕೂರಿಸಿ ಹೋಗ್ತೀರಾ, ರೂಮಿನಲ್ಲಿ ಕುಳಿತು ಕುಳಿತು ಹಿಂಸೆ ಆಗ್ತಿದೆ ಎಂದಾಗ ಒಪ್ಪುವ ರಾಣಿ ಅವಳು ಹೇಳಿದಂತೆಯೇ ಬಾಲ್ಕನಿಯಲ್ಲಿ ಕೂರಿಸಿ ಹೋಗುತ್ತಾಳೆ. ಆದರೆ ಐಕ್ಯ ಮತ್ತು ಶ್ರಮ್ ಮಾತಾಡಿದ ಮಾತುಗಳನ್ನೆಲ್ಲ ರಂಗನ ಫೋನಿನ ಮೂಲಕ ಕೇಳಿಸಿಕೊಂಡ ಶೌರ್ಯ ವ್ಯಂಗ್ಯವಾಗಿ ನಕ್ಕಿದ್ದ. ಕಾಫಿ ತಿಂಡಿ ಮುಗಿಸಿದ ಐಕ್ಯ ತನ್ನ ತಮ್ಮನಿಗೆ ಕರೆ ಮಾಡಿ ಮಾತನಾಡಿ ಅವನ ವಿದ್ಯಾಭ್ಯಾಸ ಮತ್ತು ಮನೆಯ ಖರ್ಚು ವೆಚ್ಚದ ಬಗ್ಗೆ ಒಂದಷ್ಟು ಚರ್ಚೆ ಮಾಡಿ ಬಳಿಕ ಐಶುಗೂ ಕರೆ ಮಾಡಿ ಮಾತನಾಡುತ್ತಾಳೆ. ಅವಳು ಕಾರ್ತಿಕ್ ಜೊತೆ ನೆಮ್ಮದಿಯಿಂದ ಜೀವನ ಮಾಡ್ತಾ ಇದ್ದಾಳೆ ಎನ್ನುವುದನ್ನು ತಿಳಿದು ನಿಟ್ಟುಸಿರು ಬಿಡುವ ಹೊತ್ತಿಗೆ, ಅಚ್ಚು I am sorry, ಅವತ್ತು ನಿನ್ನ ಬಗ್ಗೆ ತುಂಬ ಕೆಟ್ಟದಾಗಿ ಮಾತನಾಡಿಬಿಟ್ಟೆ ಎಂದು ಕ್ಷಮೆ ಕೇಳುತ್ತಾಳೆ ಐಶ್ವರ್ಯ. ಅವಳು ಕ್ಷಮೆ ಕೇಳಿದ್ದನ್ನು ಕಂಡು ಐಕ್ಯ ದಂಗಾಗಿ, ಏನಾಯಿತು ಚೇಚಿ, ನೀನು ನನ್ನ ಹತ್ರ ಕ್ಷಮೆ ಕೇಳ್ತಾ ಇದೆಯಾ? ಇದು ಆಶ್ಚರ್ಯದಲ್ಲೇ ಆಶ್ಚರ್ಯ. ನಿನಗೆ ನಾನು ಒಂದು ರೀತಿಯ ಕಾಂಪಿಟೇಟರ್ ಎಂದು ಯೋಚಿಸುವವಳು ತಾನೇ ನೀನು ಎಂದಾಗ, ಮೊದಲೆಲ್ಲ ಹಾಗೆ ಯೋಚನೆ ಮಾಡ್ತಾ ಇದ್ದೆ ಅಚ್ಚು, ಆದರೆ ಕಾರ್ತಿಕ್ ಹೇಳಿದ ನಂತರವೇ ನನಗೆ ತಿಳಿದಿದ್ದು ಎಂದು ಮೆಲ್ಲನೆ ಉಸುರುವ ಐಶ್ವರ್ಯಳ ಮಾತನ್ನು ಅರ್ಥ ಮಾಡಿಕೊಳ್ಳದ ಐಕ್ಯ, ಕಾರ್ತಿಕ್ ಹೇಳಿದ್ದ ಏನಂತ ಎಂದು ಪ್ರಶ್ನಿಸಲು, ನಮ್ಮಿಬ್ಬರ ಮದುವೆಯಾಗುವ ಸಲುವಾಗಿಯೇ ನೀನು ಶೌರ್ಯ ಸರ್ ಜೊತೆ ಮದುವೆ ಆಗಿದ್ದು ಎನ್ನುವುದನ್ನು ಕಾರ್ತಿಕ್ ಹೇಳಿದರು. ಹಾಗಾದರೆ ನನಗೋಸ್ಕರ ನೀನು ನಿನ್ನ ಲೈಫ್ನ ತ್ಯಾಗ ಮಾಡಿದ್ಯಾ ಎಂದು ಪಾಪ ಪ್ರಜ್ಞೆಯಲ್ಲಿ ಕೇಳುತ್ತಾಳೆ ಐಶ್ವರ್ಯ. ಅದೆಲ್ಲ ಬಿಡು, ಈ ಸಮಯದಲ್ಲಿ ನೀನು ಈ ರೀತಿ ಗಿಲ್ಟಿ ಫೀಲ್ ಮಾಡೋದು ನಿನ್ನ ಮತ್ತು ಮಗುವಿನ ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಹೇಗೋ ಒಟ್ಟಿನಲ್ಲಿ ನಿನಗೊಂದು ಚಂದದ ಜೀವನ ಸಿಕ್ಕಿದೆಯಲ್ಲ, ಅದನ್ನೇ ಮುಂದುವರಿಸ್ಕೊಂಡು ಹೋಗು ಎನ್ನುತ್ತಲೇ ಸ್ವಲ್ಪ ಹೊತ್ತು ಅವಳೊಂದಿಗೆ ಮಾತನಾಡಿದ ಐಕ್ಯ ಕೊನೆಯಲ್ಲಿ ತನ್ನ ಅಚ್ಚ ಅಮ್ಮನಿಗೂ ಕಾಲ್ ಮಾಡುತ್ತಾಳೆ. ಎಲ್ಲರೊಂದಿಗೂ ಮಾತನಾಡಿದ ನಂತರ ಬೇಸರ ಕಳೆಯಲು ಮತ್ತೆ ತನ್ನ ಫೋನ್ ಮೊರೆ ಹೋಗುತ್ತಾಳೆ ಐಕ್ಯ. ಹಿಂದಿನ ರಾತ್ರಿಯಂತೆ ತಡವಾಗಿ ಬಾರದ ಶೌರ್ಯ ಇಂದು ಸ್ವಲ್ಪ ಬೇಗನೆ ಅಂದರೆ ಎಂಟು ಗಂಟೆಯ ಹೊತ್ತಿಗೆಲ್ಲ ಮನೆಗೆ ಬಂದಿದ್ದ. ಹೆಂಡ್ತಿ, ಏನೇ ಇದು ಇಷ್ಟು ಹೊತ್ತಲ್ಲಿ ಹೊರಗಡೆ ಕೂತಿದ್ಯಲ್ಲ, ಥಂಡಿ ಗಾಳಿ ಬೀಸುತ್ತಿಲ್ವಾ ಎನ್ನುತ್ತಲೇ ಅವಳನ್ನು ಎತ್ತಿಕೊಂಡು ರೂಮಿನೊಳಗೆ ಬಂದವನು, ಸಂಜೆ ಕಾಫಿ ತಿಂಡಿ ತೆಗೆದುಕೊಂಡ್ಯಾ ಎಂದು ಮೃದುವಾಗಿ ಕೇಳಲು ತೆಗೆದುಕೊಂಡೆ ಎನ್ನುತ್ತಾ ಮೆಲ್ಲಗೆ ಅವನ ಮೊಗದ ಬಳಿ ಬಾಗುತ್ತಾಳೆ ಐಕ್ಯ. ಅವಳ ರೀತಿಗೆ ಜೋರಾಗಿ ನಗುವ ಶೌರ್ಯ, ಡ್ರಿಂಕ್ಸ್ ಮಾಡಿಕೊಂಡು ಬಂದಿದ್ದೀನಾ ಎಂದು ಈ ರೀತಿ ಚೆಕ್ ಮಾಡ್ತಾ ಇದೀಯಾ ಹೆಂಡ್ತಿ, ಬಾಯಿ ಬಿಟ್ಟು ಕೇಳು, ಇವತ್ತು ಕುಡ್ದಿಲ್ಲ ಕಣೆ ಹೆಂಡ್ತಿ, ಕುಡ್ಕೊಂಡು ಬಂದರೆ ಬಾಲ್ಕನಿಗೆ ಅಟ್ಟಿ ಬಿಡ್ತೀಯಲ್ಲ, ನಾನು ಬಾಲ್ಕನಿಗೆ ಹೋದರೆ ನಿನ್ನನ್ನು ನೋಡಿಕೊಳ್ಳುವವರು ಯಾರೂ ಇರುವುದಿಲ್ವಲ್ಲ, ಅದಕ್ಕೆ ಕುಡಿಯದೆ ಬಂದೆ. ನೀನು ಇಲ್ಲಿಯೇ ಕೂತಿರು, ನಾನು ಬೇಗ ಹೋಗಿ ಸ್ನಾನ ಮಾಡಿಕೊಂಡು ಬರ್ತೀನಿ. ಸ್ನಾನ ಮಾಡದೆ ಹೋದರೆ ನೀನು ನನ್ನನ್ನು ಹತ್ತಿರಕ್ಕೆ ಸೇರಿಸುವುದಿಲ್ವಲ್ಲ, ಮತ್ತೆ ಊಟ ಮಾಡಿ ಬರೋಣ ಎಂದವನ ಮಾತಿಗೆ ಐಕ್ಯ ಮೌನವಾಗಿ ಒಪ್ಪಿಗೆ ಕೊಟ್ಟರೆ ಸ್ನಾನಕ್ಕೆ ಹೋಗುತ್ತಾನೆ ಶೌರ್ಯ.
ಬೇಗ ಬೇಗ ಸ್ನಾನ ಮುಗಿಸಿ ಬಂದವನು ನೈಟ್ ಡ್ರೆಸ್ ಧರಿಸುತ್ತಾ, ಇಡೀ ದಿನ ಸುಮ್ಮನೆ ಕೂರೋಕೆ ಬೇಸರವಾಯ್ತಾ ಹೆಂಡತಿ ಎಂದು ಕೇಳಿದಾಗ, ಹೌದು ತುಂಬಾ ಬೇಸರ ಆಯಿತು, ಅದಕ್ಕೆ ಅಮ್ಮನ ಮನೆಗೆ ಹೋಗ್ತೀನಿ ಅಂದಿದ್ದು ಎನ್ನುವ ಐಕ್ಯಳ ಮಾತಿಗೆ, ಹೇಗೂ ಡಾಕ್ಟರ್ ನಿನಗೆ ರೆಸ್ಟ್ ಮಾಡಲು ಹೇಳಿದ್ದಾರಲ್ಲ, ಚೆನ್ನಾಗಿ ರೆಸ್ಟ್ ಮಾಡು, ನಾಳೆ ಒಂದು ದಿನ ಅಷ್ಟೇ, ನಾಡಿದ್ದು ನಾನು ನಮ್ಮ ಹಳ್ಳಿಗೆ ಕರ್ಕೊಂಡು ಹೋಗ್ತೀನಿ. ಅಲ್ಲಿ ನನ್ನ ತಾತ ಅಜ್ಜಿ ಚಿಕ್ಕಪ್ಪ ಚಿಕ್ಕಮ್ಮ ದೊಡ್ಡಪ್ಪಂದಿರು ದೊಡ್ಡಮ್ಮಂದಿರು ಅವ್ರ ಮಕ್ಕಳು ಮೊಮ್ಮಕ್ಕಳು ಎಲ್ಲರೂ ಇದ್ದಾರೆ, ನಿನಗೂ ಸಹ ಬೇಸರ ಕಳೆಯುತ್ತೆ, ಅದಕ್ಕೆ ನಾಳೆ ಎಲ್ಲ ಕೆಲಸವನ್ನು ಮುಗಿಸಿ ಬಿಡ್ತೀನಿ ಎಂದಾಗ, ಹಳ್ಳಿಗೆ ಬೇರೆ ಹೋಗಬೇಕಾ ಎಂದು ಸಪ್ಪೆ ಮೋ ಮೋರೆ ಹಾಕುವ ಹೆಣ್ಣನ್ನು ತನ್ನ ತೋಳಿಗೆ ತೆಗೆದುಕೊಂಡವನು, ಹಳ್ಳಿ ಅಂದರೆ ಮುಖ ಮುರಿಯುತ್ತೆ ಅಲ್ಲ ಹೆಂಡತಿ, ಹಳ್ಳಿ ಇಲ್ಲದೆ ಹೋದರೆ ಸಿಟಿಯಲ್ಲಿರುವವರೆಲ್ಲ ಮಣ್ಣು ತಿನ್ನಬೇಕಮ್ಮ, ಒಮ್ಮೆ ಹಳ್ಳಿಗೆ ಬಂದು ನೋಡು, ಆಗ ನೀನೇ ಹೇಳ್ತೀಯ ಎನ್ನುತ್ತಾ ರೂಮಿನಿಂದ ಆಚೆಗೆ ಹೋಗುವಾಗ, ಶೌರ್ಯ ನನ್ನನ್ನು ಕೆಳಗಿಳಿಸು, ಹೇಗೋ ನಡೆದುಕೊಂಡು ಬರ್ತೀನಿ, ನೀನು ಎಲ್ಲರೆದುರು ಈ ರೀತಿ ಹೊತ್ಕೊಂಡು ಓಡಾಡೋದು ಚೆನ್ನಾಗಿರಲ್ಲ ಎನ್ನುವ ಐಕ್ಯಳಿಗೆ, ನಾನು ಎತ್ಕೊಂಡು ಓಡಾಡ್ತಾ ಇರೋದು ನನ್ನ ಹೆಂಡತಿಯನ್ನ, ಬೇರೆಯವರ ಹೆಂಡತಿಯನ್ನಲ್ಲ, ಬಾಯಿ ಮುಚ್ಕೊಂಡು ಬಾ ಎಂದು ಗದರುತ್ತಲೇ ಕೆಳಗೆ ಕರೆದುಕೊಂಡು ಹೋಗುತ್ತಾನೆ. ಅವರಿಬ್ಬರು ಬರುವವರೆಗೂ ಡೈನಿಂಗ್ ಹಾಲ್ನಲ್ಲಿದ್ದ ಪುಷ್ಪಲತಾ ಮತ್ತು ದಯಾನಂದ್ ಅವರಿಬ್ಬರು ಬಂದ ಕೂಡಲೇ ತಮ್ಮ ರೂಮಿಗೆ ಹೋದರೆ ಶ್ರಮ್ ಮನೆಯಲ್ಲೇ ಇರಲಿಲ್ಲ. ಐಕ್ಯ ಬಾಯಿ ತೆರೆಯುವ ಮೊದಲೇ, ಹೊಟ್ಟೆ ಹಸಿದವರು ಬಂದು ಊಟ ಮಾಡ್ತಾರೆ, ನೀನು ಸುಮ್ಮನೆ ಊಟ ಮಾಡು, ಟ್ಯಾಬ್ಲೆಟ್ ತೆಗೆದುಕೊಳ್ಳಬೇಕಲ್ಲ ಎನ್ನುತ್ತಾ ಅವಳೊಂದಿಗೆ ಊಟ ಮುಗಿಸಿದ ಶೌರ್ಯ ಮತ್ತೆ ಅವಳನ್ನು ಎತ್ತಿಕೊಂಡು ರೂಮಿನ ಕಡೆ ಬರ್ತಾನೆ. ನಾನು ಬೆಡ್ ಮೇಲೆ ಮಲಗಲ್ಲ ಎನ್ನುವ ಐಕ್ಯಳಿಗೆ, ನನ್ನ ಪಕ್ಕದಲ್ಲಿ ಮಲಗಿದರೆ ನಾನೇನು ನಿನ್ನನ್ನು ತಿಂದು ಬಿಡುವುದಿಲ್ಲ, ಸುಮ್ಮನೆ ಮಲಗು, ನಿನ್ನನ್ನು ನೋಡಿದರೆ ಆಸೆ ಆಗೋದೇನೋ ನಿಜ, ಆದರೆ ಈ ಸ್ಥಿತಿಯಲ್ಲಿ ನಿನಗೆ ತೊಂದರೆ ಕೊಡಲ್ಲ ನಿನ್ನ ಗಂಡ ಎನ್ನುತ್ತಾ ಅವಳನ್ನು ಮಲಗಿಸುವ ಶೌರ್ಯ ತನ್ನ ಲ್ಯಾಪ್ಟಾಪ್ ಹಿಡಿದು ಕೆಲಸ ಮಾಡಲು ಆರಂಭಿಸುತ್ತಾನೆ. ಅದೆಷ್ಟೋ ಹೊತ್ತು ಅವನನ್ನೇ ನೋಡುತ್ತಾ ಕುಳಿತ ಐಕ್ಯ, ನನಗೆ ಬೋರಾಗುತ್ತೆ, ಟಿ ವಿ ಹಾಕು, ಹಾಗೆ ಯಾವುದಾದ್ರೂ ಆ್ಯಕ್ಷನ್ ಮೂವಿ ಹಾಕು ಎನ್ನಲು ಅವಳಿಗೆ ಟಿ ವಿ ಹಾಕಿ ರಿಮೋಟ್ ಕೊಟ್ಟವನು ಮತ್ತೆ ತನ್ನ ಕೆಲಸದ ಕಡೆ ಗಮನ ಕೊಡ್ತಾನೆ. ಅವನ ಕೆಲಸ ಮುಗಿದರೂ ಇವಳ ಸಿನಿಮಾ ಮುಗ್ದಿರಲಿಲ್ಲ. ಹಾಗಾಗಿ ಅವಳಿನ್ನೂ ಎಚ್ಚರವೇ ಇದ್ದಳು. ಕೆಳಗೆ ಹೋಗಿ ಅವಳಿಗಾಗಿ ಐಸ್ ಕ್ರೀಮ್ ಮತ್ತು ಜ್ಯೂಸ್ ತಂದ ಶೌರ್ಯ ಅವೆರಡನ್ನು ಅವಳೆದುರು ಹಿಡಿಯುತ್ತಾ, ನೋಡೆ ಹೆಂಡತಿ, ನೀನು ಇಲ್ಲಿ ಯಾರಿಗೂ ಹೆದರಿ ಬದುಕುವ ಅಗತ್ಯವಿಲ್ಲ, ಇದು ನನ್ನ ಮನೆ, ನೀನು ನನ್ನ ಹೆಂಡತಿ ಅಂದಮೇಲೆ ನಿನಗೂ ಸಹ ಸೇರಿದ ಮನೆ. ಇಲ್ಲಿ ಮಮ್ಮ ಇದ್ದರು ದಯಾನಂದ್ ಇದ್ದ ಎಂದು ನೀನು ಆ ರೀತಿ ಸಂಕೋಚ ಪಡುವ ಅಗತ್ಯವಿಲ್ಲ. ನಿನ್ನ ಮನೆಯಲ್ಲಿ ನೀನು ರಾಜಾರೋಷವಾಗಿ ಓಡಾಡಬಹುದು, ಗೊತ್ತಾಯ್ತಾ ಎಂದು ಮೃದುವಾಗಿ ನುಡಿಯಲು ಮೌನವಾಗಿ ಒಪ್ಪಿಗೆ ಕೊಡುವ ಐಕ್ಯ ಮತ್ತೆ ಅವನನ್ನೇ ನೋಡುವಾಗ ಅವಳ ಹಣೆಯ ಮೇಲೆ ಬಿದ್ದಿದ್ದ ಮುಂಗುರುಳನ್ನು ಸರಿಸುವ ಶೌರ್ಯ, ಕಾಲು ತುಂಬ ನೋವಾಗ್ತಾ ಇದೆಯಾ? ಇದೆಲ್ಲವೂ ನನ್ನಿಂದಲೇ ಆಗಿದ್ದು ಅಲ್ವಾ? ರಿಯಲಿ ಸಾರಿ ಕಣೆ ಹೆಂಡತಿ, ನಿನಗೆ ನೋವು ಕೊಡುವ ಉದ್ದೇಶ ನನಗಿರಲಿಲ್ಲ, ಏನೋ ಅಚಾತುರ್ಯ ನಡೆದು ಹೋಯಿತು. ಇನ್ನು ಮುಂದೆ ಈ ರೀತಿ ಆಗದಂತೆ ನಾನು ಎಚ್ಚರ ವಹಿಸುತ್ತೇನೆ. ನಾಳೆ ನಿನ್ನಿಷ್ಟದಂತೆ ಬೆಳಗ್ಗೆಯೇ ನಿನ್ನ ಅಚ್ಚನ ಮನೆಗೆ ಕರೆದುಕೊಂಡು ಹೋಗ್ತೀನಿ. ಸಂಜೆ ನಾವಿಬ್ಬರೂ ಸ್ವಲ್ಪ ಶಾಪಿಂಗ್ ಮಾಡೋಣ. ನಾಡಿದ್ದು ಹಳ್ಳಿಗೆ ಹೋಗೋಣ. ನಾಲ್ಕು ದಿನ ಅಲ್ಲಿಯೇ ಆರಾಮಾಗಿ ಕಾಲ ಕಳೆದು ಬರೋಣ. ನನ್ನ ಹೆಂಡತಿಯನ್ನು ಅವರೆಲ್ಲರಿಗೂ ತೋರಿಸಬೇಕು ನ ಹೆಂಡತಿ, ನಿನಗೆ ನಮ್ಮ ಹಳ್ಳಿ ಇಷ್ಟ ಆಗೇ ಆಗುತ್ತೆ ಎನ್ನುತ್ತಲೇ ಅವಳ ತುಟಿಗೆ ಜ್ಯೂಸಿನ ಲೋಟ ತಾಕಿಸಿದಾಗ, ಯಾವುದೇ ಚಕಾರವೆತ್ತದೆ ಪೂರ್ತಿ ಜ್ಯೂಸ್ ಖಾಲಿ ಮಾಡುವ ಐಕ್ಯ, ಯಪ್ಪಾ ಈ ಸೈಕೋ ಮೇಲೆ ಲವ್ ಆಗುವ ಎಲ್ಲ ಲಕ್ಷಣಗಳು ಕಾಣುತ್ತಿದೆಯಲ್ಲ ಕೃಷ್ಣ ಭಗವಾನ್, ಎಷ್ಟು ಚೆನ್ನಾಗಿ ಮಾತಾಡ್ತಾ ಕೇರ್ ಮಾಡ್ತಾ ಇದ್ದಾನೆ ಇವನು. ಇದೇ ರೀತಿ ಆಡಿ ಆಡಿಯೇ ಬೇರೆ ಹೆಣ್ಣು ಮಕ್ಕಳನ್ನು ಮರಳು ಮಾಡಿದ್ದಾನೆ ಅನಿಸುತ್ತೆ. ಈಗ ಆ ಸಾಲಿಗೆ ನಾನೂ ಸೇರಿಬಿಡ್ತೀನ ಎನ್ನುವ ಭಯವಾಗುತ್ತಿದೆಯಲ್ಲ ಎಂದು ಮನದಲ್ಲೇ ಮಾತನಾಡುತ್ತಾ ಮತ್ತೆ ಮತ್ತೆ ಅವನನ್ನೇ ನೋಡುವಾಗ ಅವಳ ತುಟಿಗೆ ಮೆತ್ತಿದ್ದ ಹಣ್ಣಿನ ರಸದ ಪಸೆಯನ್ನು ಹೆಬ್ಬೆರಳಿನಲ್ಲಿ ಒರೆಸಿ ರುಚಿ ನೋಡಿದ ಶೌರ್ಯ ಕಣ್ಣು ಹೊಡೆದು ತನ್ನ ಎಂದಿನ ಶೈಲಿಯಂತೆ ಕೆನ್ನೆಯೊಳಗೆ ನಾಲಿಗೆ ತೂರಿಸಿ ನಗುತ್ತಾ, ಟೇಸ್ಟ್ ಡಿಫ್ರೆಂಟ್ ಆಗಿದೆಯಲ್ಲ ಹೆಂಡತಿ, I love this taste ಎಂದರೆ, ಟೇಸ್ಟ್ ಡಿಫ್ರೆಂಟ್ ಆಗಿದೆ ಅಂದರೆ ಏನರ್ಥ ಕೇಳಿ, ಇದಕ್ಕೂ ಮೊದಲು ಎಷ್ಟು ಹುಡುಗಿಯರ ತುಟಿ ಸವರಿ ಟೇಸ್ಟ್ ನೋಡಿದೀಯಾ ನೀನು ಎಂದು ಜೋರು ಮಾಡುತ್ತಾಳೆ ಐಕ್ಯ. ಲೇ ಹೆಂಡ್ತಿ, ನಾನು ಹಾಗೆ ಹೇಳಿಲ್ಲ, ಏನೋ ನಿನ್ನನ್ನು ಕಾಡುವ ಸಲುವಾಗಿ ಹೇಳಿದ್ದಷ್ಟೇ. ಇದುವರೆಗೂ ಈ ರೀತಿ ಟೇಸ್ಟ್ ನೋಡಿರುವ ಏಕೈಕ ಹೆಣ್ಣು ನೀನೇ ಕಣೆ. ಅಬ್ಬಾ, ನಿನ್ನ ಹತ್ರ ಮಾತಾಡುವಾಗ ಹುಷಾರಾಗಿರಬೇಕು, ಇಲ್ಲವಾದರೆ ಹೀಗೆ ಯಾವುದೋ ಮಾತಿಗೆ ಇನ್ಯಾವುದನ್ನೋ ಲಿಂಕ್ ಮಾಡಿಬಿಡ್ತೀಯ ರೌಡಿ ಬೇಬಿ ಎನ್ನುತ್ತಲೇ ಅವಳಿಗೆ ಒಂದೆರಡು ಸ್ಪೂನ್ ಐಸ್ ಕ್ರೀಮ್ ತಿನ್ನಿಸಿದ ಶೌರ್ಯ ತಾನೂ ಸಹ ತಿನ್ನುವಾಗ, ಇಲ್ಲಿ ಕಾಲಿಗೆ ಪೆಟ್ಟು ಮಾಡಿಕೊಂಡಿರುವ ಪೇಷಂಟ್ ನಾನು, ನನ್ನನ್ನು ಕೇರ್ ಮಾಡುವುದನ್ನು ಕಲಿ ಸೈಕೋ ಗಂಡ, ನನಗೆ ಅಂತ ತಂದುಬಿಟ್ಟು ನೀನೇ ತಿಂತಿದ್ಯಲ್ಲ ಎಂದು ಗದರಿದ ಹೆಣ್ಣಿನ ಮಾತನ್ನು ಅರ್ಥ ಮಾಡಿಕೊಂಡವನು, ಇದನ್ನು ಸಹ ಒಳ್ಳೆಯ ರೀತಿಯಲ್ಲಿ ಕೇಳುವುದಿಲ್ಲ ಅಲ್ವಾ, ಒಟ್ಟಿನಲ್ಲಿ ಜೋರು ಮಾಡಿಕೊಂಡೇ ಇರ್ತೀಯ ಎಂದು ನಗು ನಗುತ್ತಾ ಅವಳಿಗೂ ಐಸ್ ಕ್ರೀಮ್ ತಿನ್ನಿಸುತ್ತಾನೆ. ಬಳಿಕ ಇಬ್ಬರ ನಡುವೆ ತಲೆದಿಂಬುಗಳನ್ನು ಗಡಿಯಾಗಿ ಸೃಷ್ಟಿಸಿದ ಐಕ್ಯ, ಈ ಗಡಿ ದಾಟಿ ನೀನು ಬರುವಂತಿಲ್ಲ, ನಾನು ಕೂಡ ಬರುವುದಿಲ್ಲ. ಅಕಸ್ಮಾತ್ ನೀನೇನಾದರೂ ನನ್ನ ಹತ್ರ ಬಂದರೆ ನಾನು ನಿನ್ನ ಹಳ್ಳಿಗೆ ಬರುವುದಿಲ್ಲ ಎನ್ನುವ ಎಚ್ಚರಿಕೆ ಕೊಟ್ಟು ಮಲಗಿದರೆ ಅವಳಿಗೆ ನಿದ್ರೆ ಬರುವವರೆಗೂ ಸುಮ್ಮನಿದ್ದವನು ಬಳಿಕ ತಲೆದಿಂಬುಗಳನ್ನೆಲ್ಲ ಅವಳ ಪಕ್ಕಕ್ಕೆ ಎಸೆದು ಅವಳನ್ನು ಬಳಸಿ ನಿದ್ರೆಗೆ ಜಾರುತ್ತಾನೆ. ಕತೆ ಮುಂದುವರಿಯುವುದು ಎಂದಿನಂತೆ ನಿಮ್ಮ ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ.